ನಾನು ಬೇರೆನೇ ತರಿಸ್ಕೊಳ್ತೀನಿ. ಏನು ರಿಂಗ್ ಹೊತ್ಕೊ ಬರ್ತಾ ಇದ್ದೀರಾ? ಪೂಜೆದೆಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ಮಾಡಿ ಈ ರೀತಿ ವಿಡಿಯೋ ಮಾಡ್ಕೊಳ್ತಾ ಇರ್ತೀನಿ. ಕೇಳ್ತಾ ಇದ್ರಲ್ಲ ನೀವು, ವಿಡಿಯೋ ಎಲ್ಲ ಹೇಗೆ ಮಾಡ್ತೀರಾ, ಹೇಗೆ ಎಡಿಟ್ ಮಾಡ್ತೀರಾ ಅಂತ. ಪುಳಿಯೋಗರೆ ಒಂಥರ ಟೇಸ್ಟು ಬರ್ತಾ ಇಲ್ಲಲ್ಲ, ತುಂಬ ಬೇಜಾರಾಯಿತು. ಇಂಥದ್ದೆಲ್ಲ ಕಣ್ಣಿಂದ ನೋಡಿಬಿಟ್ರೆ ಉಪಯೋಗ್ಸೋಕೆ ಬೇಜಾರಾಗುತ್ತೆ, ಇಷ್ಟನೇ ಆಗಲ್ಲ. ಅಯ್ಯೋ ದೇವ್ರೆ, ನಾನೇನು ಯೂಸ್ ಮಾಡ್ತೀನಿ ಅದನ್ನು ಹೇಳ್ತಾ ಇದ್ದೀನಿ ಅಷ್ಟೇ. ಯಾವುದೇ ಅಗರಬತ್ತಿ ನಿಜವಾಗ್ಲೂ ನಮ್ಗೆ ಇಷ್ಟ ಆಗಲ್ಲ.
ಜಗವೇ ನೀನು ಗೆಳತಿಯೇ.
ಎಲ್ರಿಗೂ ನಮಸ್ಕಾರ, Gelathi Dinachariಗೆ ನಿಮ್ಮೆಲ್ರಿಗೂ ಸ್ವಾಗತ. ಇವತ್ತು ಗುರುವಾರದ ರೊಟೀನ್ ನಾನು ನಿಮ್ಮೊಂದಿಗೆ ಶೇರ್ ಮಾಡ್ತಾ ಇದ್ದೀನಿ. ಇವತ್ತು ಸ್ವಲ್ಪ ಹೊರಗಡೆ ಹೋಗೋದಿದೆ, ಹಾಗಾಗಿ ಎಲ್ಲಿ ಹೋಗ್ತಾ ಇದ್ದೀನಿ, ಯಾವ ಕೆಲಸದ ಮೇಲೆ ಹೋಗ್ತಾ ಇದ್ದೀನಿ ಅನ್ನೋದನ್ನ ಇವತ್ತಿನ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ಶೇರ್ ಮಾಡ್ತಾ ಇದ್ದೀನಿ. ಕಂಪ್ಲೀಟ್ ಕಿಚನ್ ಕ್ಲೀನ್ ಮಾಡಿಲ್ಲ, ಟಿಫನ್ ಮಾತ್ರ ಮಾಡಿಕೊಂಡು ತಿಂದ್ಬಿಟ್ಟು ಹೋಗ್ತಾ ಇರೋದು. ಚಿತ್ರಾನ್ನ ಮಾಡಿದ್ದೀನಿ. ಬೇಗ ಹೋದರೆ ಬೇಗ ಬರ್ಬೋದು. ಇನ್ನು ಸ್ಟಿಚಿಂಗ್ ಕೆಲಸನೂ ಬೇರೆ ಇದೆ. ಅಲ್ಲಿಂದ ಬಂದಮೇಲೆ ತುಂಬ ಕೆಲಸ ಇದೆ. ನಾಳೆದು ವಸಂತ ಪಂಚಮಿ ಇದೆ, ಅದರದ್ದೆಲ್ಲ ವೀಡಿಯೋಸ್ ಎಲ್ಲ ಹಾಕಬೇಕು. ಎಕ್ಕದಲ್ಲೆಲ್ಲ ತರಿಸಿಟ್ಟಿದ್ದೀನಿ, ವಿಡಿಯೋ ಮಾಡಬೇಕು, ಅದರದ್ದೆಲ್ಲ ವಿಡಿಯೋ ಹಾಕಬೇಕು, ತುಂಬ ಕೆಲಸ ಇದೆ. ಅದಕ್ಕೆ ಬೇಗ ಹೋಗಿ ಬೇಗ ಬರ್ಬೋದು ಅಂತ ಈಗ ಹೊರಡ್ತಾ ಇದ್ದೀನಿ. ಅಲ್ಲಿಂದ ಬಂದಮೇಲೆ ಹಾಗೆ ವಿಡಿಯೋನ ಕಂಟಿನ್ಯೂ ಮಾಡ್ತೀನಿ. ತುಂಬ ದಿನದಿಂದ ಅಂದ್ಕೊಳ್ತಾ ಇದ್ದೆ ಇಲ್ಲಿಗೆ ಹೋಗಬೇಕು ಒಂದ್ಸಲ ಅಂತ. ಕೆಂಗೇರಿಯಿಂದ ಬರೋ ರೂಟ್ನಲ್ಲಿ, ಕೆಂಗೇರಿಯಿಂದ ರಾಮೋಹಳ್ಳಿಗೆ ಬರುವಂಥ ರೂಟ್ನಲ್ಲಿ ಸಿರ್ಕಿ ಅಪಾರ್ಟ್ಮೆಂಟ್ ಸಿಗುತ್ತೆ. ಅದರ ಲೆಫ್ಟ್ ಸೈಡಲ್ಲೇ ಈ ದೊಡ್ಡ ಒಂದು ರೈಸ್ ಕಾರ್ನರ್ ಇರೋದು. ತುಂಬ ದೊಡ್ಡ ಅಂಗಡಿ, ಎಲ್ಲ ರೀತಿಯ ಐಟಮು ಸಿಗುತ್ತೆ. ಸುಮಾರು ಸಲ ನಾನು ಹೊರಗಿಂದ ನೋಡ್ತಾ ಇದ್ದೆ. ಈ ಸಲ ಒಳಗಡೆ ಹೋಗಿ ನೋಡೋಣ ಐಟಮ್ಗಳು ಹೇಗಿದೆ ಅಂತ ಬಂದಿದ್ದೀನಿ. ನಾನಿಲ್ಲಿ ಫಸ್ಟ್ ಟೈಮ್ ಬಂದಿರೋದು. ಮಂತ್ಲಿ ರೇಷನ್ ಎಲ್ಲ ಬೇಕಿತ್ತು, ಹಾಗಾಗಿ ಬಂದಿದ್ದೀನಿ. ನಾನು ಇಲ್ಲಿ ತನಕ ಕೂಡ, ಅಂದರೆ ಹೊಸ ಮನೆಗೆ ಬಂದು 8 ತಿಂಗಳಾಗಿದೆ, ಇಲ್ಲಿ ತನಕ ಕೂಡ ಮೊದಲೆಲ್ಲ ಎಲ್ಲಿ ತೊಗೊಳ್ತಾ ಇದ್ದೋ ನಮ್ಮ ಹಳೆ ಮನೆ ಹತ್ರ, ಅಲ್ಲಿಂದನೇ ತರಿಸ್ಕೊಳ್ತಾ ಇದ್ದೆ. ನಮ್ಮ ಯಜಮಾನ್ರು ಬಾ ಇಲ್ಲೊಂದ್ಸಲಿ ನೋಡೋಣ, ಮನೆಗೆ ನಮಗೂ ಹತ್ತಿರ ಇದೆ, ಅಷ್ಟು ದೂರದಿಂದ ಏನು ತೊಗೊಳ್ಳೋದು, ಇಲ್ಲಿ ಹತ್ರದಲ್ಲಿ ನೋಡೋಣ ಬಾ ಅಂತ ಹೇಳಿದ್ರು. ಹಾಗಾಗಿ ಫಸ್ಟ್ ಟೈಮ್ ಬಂದಿದ್ದೀನಿ. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಕೆಲವೊಂದು ಐಟಮ್ ಇಷ್ಟ ಆಗಲಿಲ್ಲ, ಯಾಕಂದರೆ ಇದರಲ್ಲೂ ಕೂಡ ಲೋಕಲ್ಲು ಇರುತ್ತೆ, ತುಂಬ ಚೆನ್ನಾಗಿರೋದು ಇರುತ್ತೆ, ಅದನ್ನು ನಾವು ನೋಡಿ ತೊಗೋಬೇಕಷ್ಟೇ. ಅಗರಬತ್ತಿ ಮತ್ತು ಸಾಂಬ್ರಾಣಿ ಬತ್ತಿನಲ್ಲಿ ತುಂಬ ವೆರೈಟಿ ಇತ್ತು, ನನಗಂತೂ ತುಂಬ ಖುಷಿಯಾಗೋಯಿತು. ಆದರೂ ರೆಗ್ಯುಲರಾಗಿ ಯಾವ್ದು ಯೂಸ್ ಮಾಡ್ತಾಯಿದ್ನೋ ಅದನ್ನೇ ತೊಗೊಂಡಿದ್ದೀನಿ. ಸಣ್ಣದು ಕೋನು ಸಾಂಬ್ರಾಣಿ ಬರುತ್ತಲ್ಲ, ಅದನ್ನು ಮಾತ್ರ ಒಂದು ಬೇರೆ ತೊಗೊಂಡಿದ್ದೀನಿ. ಅದನ್ನು ಹಚ್ಚಿ ನೋಡೋಣ ಹೇಗಿರುತ್ತೆ, ಸ್ಮೆಲ್ಲೆಲ್ಲ ಹೇಗಿರುತ್ತೆ ಅಂತ ಅದನ್ನು ಮಾತ್ರ ತೊಗೊಂಡಿದ್ದೀನಿ ಅಷ್ಟೇ. ಇನ್ನು ಎಲ್ಲ ರೆಗ್ಯುಲರಾಗಿ ನಾನು ಯಾವ ಕಂಪ್ನಿದೆಲ್ಲ ಯೂಸ್ ಮಾಡ್ತಾಯಿದ್ದೆ ಅದನ್ನೇ ತೊಗೊಂಡಿರೋದು. ಪ್ರತಿಯೊಂದನ್ನು ಕೂಡ ಅಷ್ಟೇ, ಬಾತ್ರೂಮ್ ಕ್ಲೀನರ್ ಆಗಿರ್ಬೋದು, ಫ್ಲೋರ್ ಕ್ಲೀನಿಂಗ್ ಆಗಿರ್ಬೋದು, ಎಲ್ಲನೂ ಕೂಡ ಅಷ್ಟೇ. ನಾನು ರೆಗ್ಯುಲರಾಗಿ ಯಾವ್ದು ಯೂಸ್ ಮಾಡ್ತಾಯಿದ್ನೋ ಅದನ್ನೇ ತೊಗೊಂಡಿದ್ದೀನಿ.
ತುಪ್ಪದ ಬತ್ತಿನೂ ಆಯ್ತು ನೋಡಿ.
ಇದು ಚೆನ್ನಾಗೈತೆ.
ಚಿಕ್ಕದಾಗಿ ಚೆನ್ನಾಗಿದೆ.
ಮಿನಿಮಮ್ 1 ಕೆಜಿಯಿಂದ ಎಲ್ಲನೂ ಕೂಡ ಪ್ಯಾಕ್ ಮಾಡಿಟ್ಟಿರ್ತಾರೆ ಕಾಳುಗಳನ್ನೆಲ್ಲ. ಸಪ್ರೇಟಾಗಿ ಕಡಿಮೆ ಬೇಕು, ಕಡಿಮೆ ಕ್ವಾಂಟಿಟಿಲಿ ಬೇಕು ಅಂದರೂ ಕೂಡ ಇಲ್ಲಿ ಲೂಸಲ್ಲೂ ಕೂಡ ಇಟ್ಟಿರ್ತಾರೆ. ಸಿರಿಧಾನ್ಯಗಳು ಪ್ರತಿಯೊಂದು ಕೂಡ ಇಟ್ಟಿದ್ರು. ತುಂಬಾ ಇಷ್ಟ ಆಯಿತು ನನಗೆ. ಮತ್ತು ಅಕ್ಕಿನಲ್ಲೂ ಕೂಡ ಅಷ್ಟೇ ಎಷ್ಟೊಂದು ವೆರೈಟಿ, ಕುಸಲಕ್ಕಿನಲ್ಲೂ ಕೂಡ ಅಷ್ಟೇ ತುಂಬ ವೆರೈಟೀಸ್ ಇತ್ತು. ಇದರಲ್ಲಿ ನಂಗೆ ತುಂಬ ಇಷ್ಟ ಆಗಿದ್ದು ಈ ಹುರುಳಿಕಾಳು. ಯೂಶಲಾಗಿ ಹಳ್ಳಿಗಳ ಕಡೆ ಯಾವ ಥರ ಇರುತ್ತೆ ನೋಡಿ, ಆ ರೀತಿ ಇತ್ತು ಹುರುಳಿಕಾಳು. ಅದನ್ನು ತೆಗೆದು ನೋಡ್ತಾ ಇದ್ದೆ, ತುಂಬ ಚೆನ್ನಾಗಿದೆ. ಮತ್ತು ಈ ಥರ ನಮಗೆ ಅರ್ಧ ಕೆಜಿ ಮಿನಿಮಮ್ ಈ ರೀತಿಲಿ ತೊಗೊಳ್ಳೋದಾದರೆ ಅರ್ಧ ಕೆಜಿ ತೊಗೋಬೋದು ಅಂತ ಹೇಳಿದ್ರು. ಯಾಕೆಂದರೆ ಕೆಲವೊಂದು ಕಾಳುಗಳು ಕಾಲು ಕೆ ಜಿನೇ ಸಾಕಾಗುತ್ತೆ ನನಗೆ, ಅರ್ಧ ಕೆ ಜಿನೂ ಕೂಡ ಜಾಸ್ತಿ ಆಗಿಬಿಡುತ್ತೆ. ಹಾಗಾಗಿ ನೋಡಿ ತೊಗೊಳ್ತಾ ಇದ್ದೀನಿ.
ಒಂದು 400 ಐತೆ.
1 ಕೆಜಿ ಸಾಕು. ಅಂದರೆ ಈಗ ನಮ್ಮ ಮನೆಗಳಲ್ಲಿ ಯಾವ ಕಾಳಿನ ಸಾಂಬಾರುಗಳು ಹೆಚ್ಚಿಗೆ ಮಾಡ್ತಾ ಇರ್ತೀವಿ, ಯಾವ ಕಾಳನ್ನು ಜಾಸ್ತಿ ಇಷ್ಟಪಡ್ತಾರೆ ಅಂಥದನ್ನು ಜಾಸ್ತಿ ತೊಗೋಬೋದು. ತುಂಬ ಕಡಿಮೆ ಯೂಸ್ ಮಾಡುವಂಥ ಕಾಳುಗಳನ್ನ ಕಡಿಮೆ ಕ್ವಾಂಟಿಟಿಲಿ ತೊಗೊಂಡ್ರೆ ಒಳ್ಳೆಯದು. ಎಲ್ಲ ತೊಗೊಂಡು ಬಿಲ್ ಹಾಕ್ಸಿದಾಯಿತು. ಈಗ ಇಲ್ಲಿ ಹೊರಗಡೆ ನಾವು ತಂದಿರೋದನ್ನ ಮತ್ತೆ ಇನ್ನೊಂದ್ಸಲಿ ಬಿಲ್ಲಲ್ಲಿ ಚೆಕ್ ಮಾಡಿ ಚೀಲದಲ್ಲೆಲ್ಲ ಹಾಕಿ ಅದನ್ನು ಪ್ಯಾಕ್ ಮಾಡಿ ಕೊಡ್ತಾರೆ. ತುಂಬ ಒಳ್ಳೆ ಸರ್ವೀಸು ಕೂಡ ಕೊಟ್ಟರು, ತುಂಬ ಇಷ್ಟ ಆಯಿತು. ಈಗ ಮನೆಗೆ ಹೋದ್ಮೇಲೆ ಇನ್ನೊಂದು ಸಲ ಬಿಲ್ ಚೆಕ್ ಮಾಡಬೇಕು. ಯಾಕಂದರೆ ಈಗ ನಾವು ಹಳೆ ಅಂಗಡೀಲಿ ಏನು ತೊಗೋತಾ ಇದ್ವಿ ಆ ರೇಟಿಗೂ ಈ ರೇಟಿಗೂ ಎಷ್ಟು ಡಿಫ್ರೆನ್ಸ್ ಬರುತ್ತೆ, ಮತ್ತು ಹೋಲ್ಸೇಲ್ ರೇಟ್ ಅಂತ ಹೇಳಿದ್ದಾರೆ, ಎಷ್ಟು ಅವರು MRPಗಿಂತ ಎಷ್ಟು ಕಡಿಮೆಗೆ ಹಾಕಿದ್ದಾರೆ, ಅದೆಲ್ಲ ಒಂದು ಸಲ ಚೆಕ್ ಮಾಡಿಕೊಂಡ್ರೆ ಮತ್ತೆ ನೆಕ್ಸ್ಟ್ ಟೈಮ್ ಇಲ್ಲೇ ತೊಗೋಬೇಕಾ ಬೇಡವಾ ಅನ್ನೋದನ್ನು ನಾವು ಡಿಸೈಡ್ ಮಾಡ್ಕೋಬೋದು. ಪರವಾಗಿಲ್ಲ ಕಣ, ಕೆಂಗೇರಿ ಹತ್ರ ಹೋಗಿದ್ವಿ. ಅದೇ ಅಲ್ಲಿ ರೈಸ್ ದೊಡ್ಡ ಅಂಗಡಿ ಇರುತ್ತಲ್ಲ, ಅಲ್ಲೇ ಹೋಗಿದ್ವಿ. ಚೆನ್ನಾಗಿದೆ ಐಟಮ್ ಎಲ್ಲ. ಹೇಗಿದ್ರು ಇವತ್ತು ಗುರುವಾರ ಅಲ್ವಾ ಅಂತೇಳಿ ಹಾಗೆ ಹೊಸ ಪೊರ್ಕೆನೂ ಬೇಕಿತ್ತು. ಹೊಸ ಮನೆಗೆ ಬಂದಾಗ ಪೊರ್ಕೆ ತೊಗೊಂಡು ಬಂದಿದ್ದು ನಾವು. ಹಾಗೆ ಪೊರ್ಕೆ ಎಲ್ಲ ತೊಗೊಂಡು ಒಂದು ಸ್ವಲ್ಪ ರೇಷನು ಬೇಕಾಗಿತ್ತು. ಅದು ಇದೇ ಫಸ್ಟ್ ಟೈಮ್ ನಾನು ಅಲ್ಲೋಗಿದ್ದು. ನಾವು ಓಡಾಡುವಾಗೆಲ್ಲ ನೋಡ್ತಾ ಇದ್ದೆ, ನೋಡೋಣ ರೇಟ್ ಹೆಂಗಿರುತ್ತೆ ಏನೋ ಅಂತ ಅಂದ್ಕೊಂಡೆ. ಬಟ್ ರೀಸನಬಲ್ ರೇಟೆ, ಹೋಲ್ಸೇಲ್ ರೇಟೇ. ತುಂಬ ಚೆನ್ನಾಗಿದೆ ಐಟಮ್ಗಳೆಲ್ಲನೂ. ಮತ್ತು ತುಂಬ ಫ್ರೆಶ್ ಆಗಿ ಚೆನ್ನಾಗಿರುತ್ತೆ ಕಾಳುಗಳೆಲ್ಲ. ನೋಡೋಣ, ಇದು ಫಸ್ಟ್ ಟೈಮ್ ಹೋಗಿದ್ದೀನಿ, ಯೂಸ್ ಮಾಡಿ ನೋಡ್ತೀನಿ ಹೇಗೆ ಅನ್ಸುತ್ತೆ ಅಂತ ಗೊತ್ತಾಗುತ್ತೆ. ಏನಂದರೆ ಕ್ವಾಂಟಿಟಿ ಜಾಸ್ತಿ ತೊಗೋಬೇಕು. ಈಗ ನಾವು ಅಂಗಡೀಲಿ ತೊಗೊಳೋದಾದರೆ ನಮಗೆ ಕಾಲು ಕೆ ಜಿ ಅಂದರೆ ಕಾಲು ಕೆ ಜಿನೇ ಕೊಡ್ತಾರೆ. ಆದರೆ ಇಲ್ಲಿ ಮಿನಿಮಮ್ ಅರ್ಧ ಕೆ ಜಿನೇ ತೊಗೋಬೇಕಂತೆ, 1 ಕೆ ಜಿನೇ ತೊಗೋಬೇಕಂತೆ. ಹಂಗಾಗಿ ಸ್ವಲ್ಪ ಜಾಸ್ತಿ ಜಾಸ್ತಿನೇ ತೊಗೊಂಡಿದ್ದೀನಿ. ಏನು ಇದ್ದರೆ ಏನು ವೇಸ್ಟ್ ಅಂತೂ ಆಗಲ್ಲ ನಮಗೆ. ಇನ್ನೊಂದು 15 ದಿನನೋ ಒಂದು ತಿಂಗಳು ಹೆಚ್ಚಿಗೆ ಬರುತ್ತೆ ಅಷ್ಟೇ. ತೊಗೊಂಡಿದ್ದೀನಿ ನೋಡೋಣ. ಲಾಸ್ಟ್ ಟೈಮ್ ಅಕ್ಕಿ ತರಿಸಿದ್ದೆ, ತುಂಬ ಚೆನ್ನಾಗಿತ್ತು. ಹಾಗಾಗಿ ಈ ಸಲ ಕಂಪ್ಲೀಟ್ ರೇಷನು ಅಲ್ಲೇ ತೊಗೊಳ್ಳೋಣ ಅಂತ ಅಂದ್ಕೊಂಡೆ. ಒಂದೇ ಕಡೆ ಎಲ್ಲನೂ ಸಿಗುತ್ತೆ. ಎಲೆಕ್ಟ್ರಿಕ್ ಬಿಲ್ ಕಟ್ಟೋದಿತ್ತು. ನಮ್ಮದು ಟೆಂಪ್ರವರಿ ಮೀಟ್ರ್ ಇತ್ತಲ್ಲ, ಪರ್ಮನೆಂಟ್ ಮೀಟ್ರಿಗೆಲ್ಲ ಬಿಟ್ಟಿದ್ದಾರೆ. ಅದನ್ನು ವಿಚಾರಿಸ್ಬೇಕಾಗಿತ್ತು. ಅದನ್ನೆಲ್ಲ ವಿಚಾರಿಸ್ಕೊಂಡು ಹಾಗೆ ಬರ್ತಾ ತೊಗೊಂಡು ಬರೋಣ ಅಂತ ಹೋಗಿದ್ದೆ. ಇಷ್ಟೊತ್ತಾಗೋಯ್ತು. ಇನ್ನು ನಾಳೆದು ಒಂದಷ್ಟು ವೀಡಿಯೋಗಳು ಬೇರೆ ಮಾಡೋದಿದೆ, ತುಂಬ ಕೆಲಸ ಇದೆ. ಮತ್ತು ಸ್ಟಿಚಿಂಗು ಇದೆ, ಅರ್ಜೆಂಟ್ ಇದೆ. ಒಂದು ಡ್ರೆಸ್ಸು ಮತ್ತು ಬ್ಲೌಸ್ ಅರ್ಜೆಂಟ್ ಇದೆ, ಅದನ್ನು ರೆಡಿ ಮಾಡಬೇಕು.
ಏನ್ ರಿಂಗ್ ಹೊತ್ಕೊ ಬರ್ತಾ ಇದ್ದೀರಾ? ಸ್ವಲ್ಪ ಟೀ ಬೇಕು ಅಂತ ಹೇಳಿದ್ರು, ಟೀ ಮಾಡ್ತಾ ಇದ್ದೀನಿ. ಶಾರ್ಟ್ಸ್ ವಿಡಿಯೋ ನೋಡಿ ಹಾಲಿಗೆ ನೀವೇನು ಪೌಡ್ರ್ ಹಾಕಿದ್ದು ಅಂತ ಕೇಳಿದ್ರಿ ಅಲ್ವಾ, ಇದು ಪ್ರೋಟೀನ್ ಪೌಡ್ರು. ನಾನು ಆ ಜಾಯಿಂಟ್ ಪೇನ್ಗೆ ಅಂತ ಹೇಳಿ ಇದನ್ನು ಆಗಾಗ ಮಾಡ್ಕೊಳ್ತಾ ಇರ್ತೀನಿ. ತುಂಬ ವರ್ಷದಿಂದ ನಾನು ಯೂಸ್ ಮಾಡ್ತಾ ಇದ್ದೀನಿ. ವಿಡಿಯೋ ಕೂಡ ಶೇರ್ ಮಾಡಿದ್ದೀನಿ, ಬೇಕಾದವ್ರು ಮಾಡಿ ಕುಡಿದು ನೋಡಿ, ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ. ಮಕ್ಕಳಿಂದ ದೊಡ್ಡವ್ರ ತನಕ ಈ ಪೌಡರ್ನ ಯೂಸ್ ಮಾಡ್ಬೋದು. ಹೊರಗಡೆಯಿಂದ ಬಂದಿದ್ದು, ನಮ್ಮ ಯಜಮಾನ್ರು ಟೀ ಮಾಡು ಅಂತ ಹೇಳಿದ್ರು. ನಾನು ಟೀ ಕುಡಿಯೋದಿಲ್ಲ, ಮತ್ತು ಕಾಫಿ ಇಷ್ಟ ಅಂತ ಆಗಾಗ ಕಾಫಿ ಕೂಡ ಕುಡಿಯೋದಿಲ್ಲ. ಹಾಗಾಗಿ ನಾನು ಹಾಲು ಕಾಯಿಸ್ಕೊಂಡೆ.
ವಿಡಿಯೋ ಮಾಡ್ತಾ ಇದೆಯಾ? ಕಟ್ ಮಾಡು.
ಪರವಾಗಿಲ್ಲ, ಒಂದು ಅರ್ಧ ಗಂಟೆಲಿ ಹೋಗಿ ಬರ್ಬೋದು ಅನ್ಸುತ್ತಲ್ಲ.
ನಿಮಗೆ
ಕೆಂಗೇರಿ ಹತ್ರ ಎಲ್ಲಿ ಬರುತ್ತೆ ಅಂದ್ರೆ ಅದು ಅಂಗಡಿ?
ಸಿರ್ಕೆ ಅಪಾರ್ಟ್ಮೆಂಟ್ ಹತ್ರ.
ಸಿರ್ಕೆ ಅಪಾರ್ಟ್ಮೆಂಟ್. ಅವರಲ್ಲಿ ರೇಟ್ ಎಲ್ಲ ಏನು ಹೇಳಿಲ್ಲ, ಎಷ್ಟಾಗುತ್ತೆ ಏನೋ ಅಂತ ಮೀಟ್ರಿಗೆ?
ಯಾರು ಬಂದು ನೋಡ್ತೀವಿ ಅಂತ ಹೇಳೋರೆ. ರೂಮ್ ಇಲ್ಲ ಇಲ್ಲ ಅಂದ್ರೆ ಅವ್ರು ಗೊತ್ತಾಗುತ್ತೆ ರೂಮ್ ಐತೆ ಅಂತ.
ಅಂದರೆ ನಾವು ಎರಡು ರೂಮ್ಗೆ ಅಟ್ಯಾಚ್ ಮಾಡಿದ್ದೀವಲ್ಲ, ಅದೇ ಸಪ್ರೇಟ್ ಥರ ಕಾಣಿಸ್ತಾ ಇಲ್ವಲ್ಲ, ಡೋರ್ ಒಂದೇ ತಾನೇ ಕಾಣಿಸುತ್ತೆ ಅವ್ರಿಗೆ. ಅವ್ರು ಮಾತಾಡುವಾಗ ಅವನೇ ಕೇಳಿಸ್ಕೊಂಡು, ನೀವು ಅಲ್ಲೇ ಅಲ್ಲಿ ಕೇಳಿದ್ರಾ?
ನಾನು ಹೋಗಿ ಆಫೀಸಲ್ಲಿ ಕೇಳಿದ್ನಲ್ಲ, ಅಲ್ಲಿ ಕೂತಿದ್ರಲ್ಲ ಅವರು, ಅವರು ಚೆಲುವೇಗೌಡನ ಯಾರನ್ನೋ ಅವ್ರು ಕರ್ಕೊಂಡು ಹೋಗಿ ಒಂದು ಸ್ವಲ್ಪ ತೋರಿಸಿ ಅಲ್ಲಿ ಇದ್ದಾರೆ.
ಈ ಅಪ್ಪನ ಹೆಸರು ಕೇಳಲಿಲ್ಲ ಏನು ಅಂತ?
ಯಾರು ಅಲ್ಲಿ ಕೂತಿದ್ದ ಅವ್ರ ಜೊತೆ ನಾನು ಮಾತಾಡ್ಕೊಂಡು.
ಈ ಅಪ್ಪನ ಹೆಸರು ಹಸು ಬೇರೆ ಕೂಗ್ತೈತೆ
ನೋಡ್ಲಾ?
ನೋಡಿ. ಓ, ಇಲ್ಲೇ ನಿಂತೈತೆ. ಯಾರು ಹುಡುಕ್ತಾ ಇದೆಯಮ್ಮ? ಬಂದೇ ಇರು, ಸ್ವಲ್ಪ ರೈಸ್ ಇದೆ ತಗೊಂಡೋಗಿ ಕೊಡ್ತೀನಿ. ಅಲ್ಲಿಂದ ಬಂದ ಮೇಲೆ ನಾಳೆ ವಸಂತ ಪಂಚಮಿ ಇದೆಯಲ್ಲ, ಅದ್ರದ್ದು ಸ್ವಲ್ಪ ವಿಡಿಯೋ ಹಾಕಬೇಕಾಗಿತ್ತು. ಮತ್ತು ಭಾನುವಾರ ರಥಸಪ್ತಮಿ ಇದೆ, ಅದ್ರದ್ದು ಒಂದು ಸ್ವಲ್ಪ ಅಂದರೆ ಅಲಂಕಾರ ಎಲ್ಲ ಹೇಗೆ ಮಾಡಬೇಕು, ಹೇಗೆ ಜೋಡಿಸ್ಕೋಬೇಕು, ಈ ಥರದ್ದೆಲ್ಲ ಒಂದು ಸ್ವಲ್ಪ ತೋರಿಸ್ಕೊಟ್ರೆ ನಿಮಗೂ ಒಂದು ಐಡಿಯಾ ಬರುತ್ತೆ. ಹಾಗಾಗಿ ಅದೆಲ್ಲ ವಿಡಿಯೋ ಮಾಡ್ಕೊಳ್ತಾ ಇದ್ದೀನಿ. ದೇವ್ರ ಮನೇಲಿ ಮಾಡೋ ಅಂಥದ್ದನ್ನು ನಾನು ಪೂಜೆ ಮಾಡುವಾಗ ಅದನ್ನು ತೋರಿಸೋದಾದರೆ ದೇವ್ರ ಮನೆಯಲ್ಲೇ ಮಾಡಿ ತೋರಿಸ್ತೀನಿ. ಇದು ಸಪ್ರೇಟಾಗಿ ನಾನಿಲ್ಲಿ ಹೊರಗಡೆ ಇಟ್ಟು ಮಾಡಿ ಈ ರೀತಿ ವಿಡಿಯೋ ಮಾಡ್ಕೊಳ್ತಾ ಇರ್ತೀನಿ. ಹಾಗಾಗಿ ಇದೆಲ್ಲ ಕೂಡ ತುಂಬಾ ಕೆಲಸ ಇರುತ್ತೆ. ಏನು ಗೊತ್ತಾ, ಇದನ್ನೆಲ್ಲ ಜೋಡಿಸ್ಕೋಬೇಕು ಅಂತಂದ್ರೂ ಕೂಡ ಮಿನಿಮಮ್ ಒಂದು 3-4 ಅವರ್ ಅಂತೂ ಆಗೇ ಆಗುತ್ತೆ. ಎಲ್ಲ ತೆಗೆದು ಆ ಕಡೆ ಇಡಬೇಕು, ನೀಟಾಗಿ ಅಲ್ಲೆಲ್ಲ ಜಾಗ ಎಲ್ಲ ಒರೆಸ್ಬೇಕು, ಜೋಡಿಸ್ಬೇಕು. ಹೀಗೆ ಕೇಳ್ತಾ ಇದ್ರಲ್ಲ ನೀವು ವಿಡಿಯೋ ಎಲ್ಲ ಹೇಗೆ ಮಾಡ್ತೀರಾ, ಹೇಗೆ ಎಡಿಟ್ ಮಾಡ್ತೀರಾ ಅಂತ. ನಾನು ಎಡಿಟ್ ಮಾಡೋದಂತೂ ಇನ್ಶಾಟ್ ಆ್ಯಪ್ನಲ್ಲೇ, ಇನ್ನು ತಮ್ನೇಲ್ ಮಾಡೋದು ಪಿಕ್ಸೆಲ್ ಲ್ಯಾಬಲ್ಲಿ. ತುಂಬ ಈಸಿ ಮೆಥಡಲ್ಲಿ ಮಾಡ್ಬೋದು. ಸ್ಟಾರ್ಟಿಂಗಿಂದ ನಾನು ಅದರಲ್ಲೇ ಮಾಡ್ಕೊಂಡು ಬರ್ತಾ ಇರೋದು, ಈಗಲೂ ಕೂಡ ಅದರಲ್ಲೇ. ಬೇರೆದೆಲ್ಲ ಟ್ರೈ ಮಾಡೋದಕ್ಕೆ ಹೋಗಲಿಲ್ಲ, ಯಾಕಂದರೆ ಕಲಿಯೋದಕ್ಕೆ ತುಂಬ ಟೈಮ್ ತಗೊಳುತ್ತೆ. ಈಗ ಆಲ್ರೆಡಿ ಕಲ್ತಿರೋದನ್ನೇ ಮಾಡ್ಕೊಂಡು ಹೋದ್ರೆ ಆಯಿತು ಅಂತ ನಾನು ಅದರಲ್ಲೇ ಮಾಡ್ತಾ ಇದ್ದೀನಿ, ಬೇರೆ ಎಲ್ಲ ಚೇಂಜ್ ಮಾಡೋಕೆ ಹೋಗಿಲ್ಲ. ಈ ಥರ ನಾನು ಎಲ್ಲ ರೆಡಿ ಮಾಡಿಕೊಂಡು ಪೂಜೆದೆಲ್ಲ ಏನಾದರೂ ವಿಡಿಯೋ ಶೇರ್ ಮಾಡಬೇಕಾದ್ರೆ ಈ ಥರನೇ ಮಾಡ್ಕೊಳ್ಳೋದು. ನಮ್ಮ ಮನೇಲಿ ಪೂಜೆ ಮಾಡಿರೋದನ್ನ ನಾನು ತೋರಿಸ್ಬೇಕು ಅಂದಾಗ ದೇವ್ರ ಮನೆಯಲ್ಲೇ ಮಾಡಿರ್ತೀನಿ. ವಿಡಿಯೋಗೋಸ್ಕರ ಮಾಡಬೇಕಾದ್ರೆ ಅದನ್ನು ಈ ಥರನೇ ಅಡುಗೆ ಮನೇಲಿ ಒಂದು ಕಡೆ ನೀಟಾಗೆಲ್ಲ ಜೋಡಿಸ್ಕೊಂಡು ಇಲ್ಲಿ ಈ ಥರ ಮಾಡಿಕೊಂಡು ವಿಡಿಯೋ ಮಾಡ್ಕೊಳ್ತಾ ಇರ್ತೀನಿ. ಏನು ಮಾಡೋಕ್ಕಾಗತ್ತೆ, ಕೆಲಸ ಅಂದಮೇಲೆ ಎಲ್ಲನೂ ಬ್ಯಾಲೆನ್ಸ್ ಮಾಡಲೇಬೇಕು ಅಲ್ವಾ. ಈಗ ಈ ವಿಡಿಯೋನ ಎಡಿಟ್ ಮಾಡಿ ಅಪ್ಲೋಡ್ ಮಾಡಬೇಕು.
ಮತ್ತು ನನ್ನ ವ್ಲಾಗ್ಸ್ ಅಂತೂ ಸಾಕಷ್ಟು ವಿಡಿಯೋ ಇದೆ, ಆದರೆ ಅದನ್ನು ಎಡಿಟ್ ಮಾಡೋದಕ್ಕೆ ಟೈಮ್ ಆಗ್ತಾ ಇಲ್ಲ. ಒಂದಷ್ಟು ಕಮೆಂಟ್ ಎಲ್ಲ ಮಾಡಿದ್ರಲ್ಲ, ಅದ್ರ ಬಗ್ಗೆ ಎಲ್ಲ ವಿಡಿಯೋ ಮಾಡಿದ್ದೀನಿ, ಬಟ್ ಆಗ್ತಾ ಇಲ್ಲ. ಟೈಮ್ ಮಾಡ್ಕೊಂಡು ಖಂಡಿತ ಆದಷ್ಟು ಶೇರ್ ಮಾಡ್ತಾ ಹೋಗ್ತೀನಿ. ಎಲ್ರಿಗೂ ನಮಸ್ಕಾರ. ಇವತ್ತು ಷಷ್ಠಿ ಇತ್ತು, ಪೂಜೆ ಎಲ್ಲ ಆಯಿತು. ನಾಗರಕಲ್ಗೆ ಹೋಗಿ ಪೂಜೆ ಎಲ್ಲ ಮಾಡ್ಕೊಂಡು ಬಂದೆ. ಈಗ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನನ್ನ 2 ದಿನದ ರೊಟೀನ್ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ಅಷ್ಟೇ ಅಲ್ಲದೆ ನಾಳೆ ರಥಸಪ್ತಮಿ ಇದೆಯಲ್ಲ, ಅದಕ್ಕೆ ಒಂದಷ್ಟು ಪ್ರಿಪ್ರೇಷನ್ ಮಾಡ್ಕೋಬೇಕು. ಅದೆಲ್ಲ ರೆಡಿ ಮಾಡಿ ಇಟ್ಕೊಳ್ತಾ ಇದ್ದೀನಿ. ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಳ್ತಾ ಇದ್ದೀನಿ ಅದೆಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ಶೇರ್ ಮಾಡ್ತಾ ಇದ್ದೀನಿ. ನಾನು ಯಾವಾಗಲೂ ಅಷ್ಟೇ ರೇಷನ್ ಎಲ್ಲ ತಗೊಳ್ಳೋವಾಗ್ಲೇ ಪೂಜೆಗೂ ಏನೇನು ಬೇಕು, ಊದ್ಬತ್ತಿ ಆಗಿರಲಿ, ಮತ್ತು ಸಾಂಬ್ರಾಣಿ ಬತ್ತಿ, ದೀಪದ ಬತ್ತಿ, ತುಪ್ಪದ ಬತ್ತಿ, ಗೆಜ್ಜೆ ವಸ್ತ್ರ ಎಲ್ಲನೂ ಕೂಡ ಅಷ್ಟೇ ಒಂದಷ್ಟಷ್ಟು ತೊಗೊಂಡು ಇಟ್ಕೊಂಡ್ಬಿಡ್ತೀನಿ. ಮೊದಲಿಂದನೂ ಹಾಗೆ, ಇಲ್ಲಿ ಬಂದಮೇಲೆ ಅಂತಲ್ಲ, ಮೊದಲಿಂದನೂ ಹಾಗೇನೆ. ಈ ಸಲನೂ ಅಷ್ಟೇ ತೊಗೊಂಡು ಬಂದೆ. ಬಟ್ ಇದೆಲ್ಲ ರೆಗ್ಯುಲರ್ ಆಗಿ ಕೇಳ್ತಾ ಇದ್ರಲ್ಲ, ಯಾವುದು ನೀವು ಅಗರಬತ್ತಿ ಯೂಸ್ ಮಾಡ್ತೀರಾ ಅಂತ, ಸೈಕಲ್ ಬ್ರ್ಯಾಂಡೇನೆ. ಬೇರೆ ಯಾವುದೇ ಅಗರಬತ್ತಿ ನಿಜವಾಗ್ಲೂ ನಮ್ಗೆ ಇಷ್ಟ ಆಗಲ್ಲ. ಸೈಕಲ್ ಬ್ರ್ಯಾಂಡ್ ಸುಮಾರು ವರ್ಷದಿಂದ ಇದನ್ನೇ ಯೂಸ್ ಮಾಡೋದು. ಸ್ಮೆಲ್ ಕೂಡ ತುಂಬ ಚೆನ್ನಾಗಿರುತ್ತೆ, ನಮಗೂ ಇಷ್ಟ, ಹಾಗಾಗಿ ಇದನ್ನೇ ಯೂಸ್ ಮಾಡ್ತಾ ಇರ್ತೀನಿ. ಇದು ಒಂದು ಬಾಕ್ಸ್ ಬಂದು 100 ರೂಪಾಯಿ ಇರುತ್ತೆ, 100 ರೂಪಾಯಿ ಇರುತ್ತೆ. ಮತ್ತು ಇದ್ರೊಳಗಡೆ ಕೆಲವೊಂದು ಸಲ ಸಾಂಬ್ರಾಣಿ ಬತ್ತಿ ಕೊಡ್ತಾರೆ, ಮ್ಯಾಚ್ ಬಾಕ್ಸ್ ಇರುತ್ತೆ. ಕೆಲವೊಂದು ಸಲ ಈ ಸಲ ಏನಂದರೆ ಸ್ಯಾಂಡಲ್ದು ಅಗರಬತ್ತಿನೇ ಕೊಟ್ಟಿದ್ರು, ಚೆನ್ನಾಗಿತ್ತು. ಮತ್ತೆ ಇದೆಲ್ಲ ಒಂದು ಬಾಕ್ಸು ಎಷ್ಟು ದಿನ ಬರುತ್ತೆ ಆ ಥರ ಎಲ್ಲ ಲೆಕ್ಕ ಹಾಕೊಳಕ್ಕಾಗಲ್ಲ, ನಾವು ಹೇಗೆ ಯೂಸ್ ಮಾಡ್ತೀವೋ ಆ ಥರ ಅಲ್ವಾ. ಮತ್ತೆ ಇನ್ನೊಂದೇನಂದ್ರೆ 5 ಕಡ್ಡಿ ಹಚ್ಚಬೇಕು, 9 ಕಡ್ಡಿ ಹಚ್ಚಬೇಕು ಆ ಥರ ಎಲ್ಲ ಏನೂ ಇಲ್ಲ. ನಾನು ಹಚ್ಚೋದೇ 2 ಕಡ್ಡಿ, ಬೆಳಗ್ಗೆ ಸಂಜೆ 2 ಹೊತ್ತು ಪೂಜೆ ಮಾಡುವಾಗಲೂ ಅಷ್ಟೇ, ಬೆಳಗ್ಗೆ 2 ಕಡ್ಡಿ, ಸಂಜೆ 2 ಕಡ್ಡಿ ಈ ಥರನೇ ಹಚ್ತೀನಿ. ಇಷ್ಟೇ ದಿನ ಬರುತ್ತೆ ಅಂತಂತೂ ಲೆಕ್ಕ ಹೇಳೋಕ್ಕಾಗಲ್ಲ. ಮತ್ತೆ ನೋಡಿ, ಈ ಥರದ್ದು ತುಂಬ ಚೆನ್ನಾಗಿರುತ್ತೆ ಇದು ಸ್ಮೆಲ್ಲು. ಪ್ರೇರಣಾ 3 in 1 ಅಂತ. ಮೋಸ್ಟ್ಲಿ ಹೊಸದಾಗಿ ಏನಾದರೂ ಟ್ರೈ ಮಾಡ್ತಾ ಇರ್ತಾರೆ, ಅದಕ್ಕೆ ಇದ್ರ ಜೊತೆ ಫ್ರೀ ಕೊಡ್ತಾ ಇರ್ತಾರೆ. ಚೆನ್ನಾಗಿದೆ ಇದು. ಒಳಗಡೆ 3 ಕಡ್ಡಿ ಇರುತ್ತೆ, ಮೂರೂ ಡಿಫ್ರೆಂಟ್ ಫ್ರೇಗ್ರೆನ್ಸಲ್ಲಿ ಇರುತ್ತೆ, ಚೆನ್ನಾಗಿದೆ. ನಾವೀಗ ಇಲ್ಲ 2 ಕಡ್ಡಿ ಇರೋದು, 2 ಕಡ್ಡಿ ನೋಡಿ ಈ ಥರ ಇರುತ್ತೆ. ಇದನ್ನ ಸಾಂಬ್ರಾಣಿ ಬತ್ತಿ ಎಲ್ಲ ಹಚ್ತೀವಲ್ಲ ಆ ಥರ ಹಚ್ಚಿ ಇಡೋದಷ್ಟೇ. ಸ್ಮೆಲ್ಲು ಚೆನ್ನಾಗಿರುತ್ತೆ, ಸ್ಯಾಂಡಲ್ ಸ್ಮೆಲ್ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ಬಟ್ಲು ಸಾಂಬ್ರಾಣಿ ಇದನ್ನು ಕೂಡ ಅಷ್ಟೇನೆ, ಸೈಕಲ್ ಬ್ರ್ಯಾಂಡ್ ಅವ್ರದ್ದೇನೆ. ಇದು 2 ಬಾಕ್ಸ್ ತೊಗೊಳ್ತೀನಿ. ಇದು ಲೆಕ್ಕ ಹಾಕೊಂಡು ಯೂಸ್ ಮಾಡ್ಬೋದು. ಡೈಲಿ ಒಂದು ಹಚ್ತೀವಿ ಅಂತಂದರೆ ಎಷ್ಟು ದಿನ ಬರುತ್ತೆ ಅದ್ರ ಮೇಲೆ. ಮತ್ತು ಇದ್ರ ಜೊತೆಗೆ ಸ್ವಲ್ಪ ಸಣ್ಣ ಸಣ್ಣದು ತೊಗೊಂಡಿರ್ತೀನಿ, ತೋರಿಸಿದ್ದೀನಿ ನಾನು ಲಾಸ್ಟ್ ವಿಡಿಯೋದಲ್ಲೂ ಕೂಡ. ಅದೆಲ್ಲ ಡೈಲಿ ಹಚ್ತಾ ಇರ್ತೀನಿ. ಮಂಗಳವಾರ ಶುಕ್ರವಾರ ಮಾತ್ರ ಇದನ್ನು ಹಚ್ತಾ ಇರ್ತೀನಿ. ಅಮಾವಾಸ್ಯೆ, ಹುಣ್ಣಿಮೆ, ಹಬ್ಬ ಹರಿದಿನಗಳಲ್ಲಿ ನಾನೇನಾದರೂ ವ್ರತ ಮಾಡುವಾಗ ಅಂಥ ಟೈಮಲ್ಲೆಲ್ಲ ಇದನ್ನು ಹಚ್ತಾ ಇರ್ತೀನಿ. ಯಾಕಂದರೆ ಇದನ್ನು ಹಚ್ಚಿದ್ರೆ ಇದ್ರೊಳಗಡೆ ಸ್ವಲ್ಪ ಲವಂಗ, ಬಿಳಿ ಸಾಸಿವೆ ಇಂಥದನ್ನೆಲ್ಲ ಹಾಕ್ಬೋದು. ಆ ಥರದ ಸಾಂಬ್ರಾಣಿ ಬತ್ತಿಗಳಲ್ಲಿ ಅದೆಲ್ಲ ಏನೂ ಹಾಕೋಕ್ಕಾಗಲ್ಲ. ಹಂಗಾಗಿ ಕಪ್ಪು ಸಾಂಬ್ರಾಣಿನ ಹಚ್ತಾ ಇರ್ತೀನಿ. ಇದು ದೀಪದ ಬತ್ತಿ ಮತ್ತು ತುಪ್ಪದ ಬತ್ತಿ ಇದೆಲ್ಲ ತಗೊಂಡು ಬಂದೆ. ಬಟ್ ಇದನ್ನ ಓಪನ್ ಮಾಡಿದೆ, ನಿಜವಾಗ್ಲೂ ನಂಗೆ ಇಷ್ಟ ಆಗಲಿಲ್ಲ, ಚೆನ್ನಾಗಿಲ್ಲ ಅನ್ನಿಸ್ತಾ ಇದೆ. ಯಾಕಂದರೆ ಅಷ್ಟೊಂದು ಕ್ಲೀನ್ ಆಗಿಲ್ಲ ಅನ್ನಿಸ್ತಾ ಇದೆ. ಏನಂತ ಗೊತ್ತಾಗ್ತಾ ಇಲ್ಲ. ನಾನು ಇದನ್ನ ಯೂಸ್ ಮಾಡ್ಲಾ ಬೇಡೋ ಅದು ಗೊತ್ತಾಗ್ತಾ ಇಲ್ಲ. ನೋಡಿ, ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ಇದೆಲ್ಲ ಏನಂತಲೇ ಗೊತ್ತಾಗ್ತಾ ಇಲ್ಲ. ಒಳಗಡೆ ಎಲ್ಲ ಹಾಗೆ ಇದೆ. ತುಂಬ ಬೇಜಾರಾಯಿತು. ಇಂಥದ್ದೆಲ್ಲ ಕಣ್ಣಿಂದ ನೋಡಿಬಿಟ್ರೆ ಉಪಯೋಗ್ಸೋಕೆ ಬೇಜಾರಾಗುತ್ತೆ. ಅಥವಾ ಅವರು ಇದನ್ನು ಹಿಂಗೆ ಗಟ್ಟಿ ಮಾಡೋದಕ್ಕೆ ಏನಾದರೂ ಯೂಸ್ ಮಾಡ್ತಾರೋ ಲಿಕ್ವಿಡ್ ಏನಾದರೂ, ಅದರದ್ದು ಏನಾದರೂ ಈ ಥರ ಆಗಿದೆಯಾ ಏನು ಅಂತ ಗೊತ್ತಿಲ್ಲ. ಮತ್ತು ತುಂಬ ಸಣ್ಣ ಇದು, ತುಪ್ಪದಲ್ಲಿ ನೆಂದು ಬಿಟ್ಟರೆ ನೋಡಿ ಎಷ್ಟು ಸಣ್ಣ ಆಗುತ್ತೆ, ತುಂಬ ಸಣ್ಣ ಆಗುತ್ತೆ. ಈ ಥರ ಎಲ್ಲ ತುಂಬ ಒಂಥರ ಏನೋ ನನಗೆ ಗಲೀಜು ಥರ ಕಾಣಿಸ್ತಾ ಇದೆ. ಈಗ ಇದನ್ನು ಯೂಸ್ ಮಾಡಲಾ ಬೇಡವಾ ಅದು ಅರ್ಥ ಆಗ್ತಾ ಇಲ್ಲ. ಇದರಲ್ಲಿ ಅರ್ಧದಷ್ಟು ತುಂಬ ಚೆನ್ನಾಗಿದೆ, ಫುಲ್ಲು ವೈಟಾಗಿ ತುಂಬ ಚೆನ್ನಾಗಿದೆ. ಈ ಕಡೆ ಒಂದು ಸ್ವಲ್ಪ ಈ ಥರ ಆಗಿದೆ, ಏನೋ ಅದ್ರ ಜೊತೆ ಮಿಕ್ಸ್ ಆಗಿದೆ ನೋಡಿ. ಇಲ್ಲಿ ಕಾಣಿಸ್ತಾ ಇದೆಯಾ? ಇಲ್ಲಿ ನೋಡಿ, ಇಲ್ಲಿ ಇದನ್ನು ಏನಂತ ಹೇಳೋದು, ತುಂಬ ಬೇಜಾರಾಗುತ್ತೆ ಈ ಥರದ್ದೆಲ್ಲ. ಅದರಲ್ಲೂ ಪೂಜೆ ಐಟಮ್ಗಳಲ್ಲಿ ನನಗೆ ಹಿಂಗೆ ಸಿಕ್ಬಿಟ್ರಂತೂ ಇಷ್ಟನೇ ಆಗಲ್ಲ. ಅಯ್ಯೋ ದೇವರೇ. ಅವರೆಲ್ಲ ಪ್ಯಾಕಿಂಗ್ ಎಲ್ಲ ಮಾಡ್ತಾ ಇರ್ತಾರಲ್ವ, ಏನು ಬಿದ್ದಿರುತ್ತೋ ಅದ್ರ ಮೇಲೆ ಏನು ಗಮನಿಸ್ಕೊಳ್ಳಲ್ಲ, ಪ್ಯಾಕ್ ಮಾಡಿ ಮಾಡಿ ಹಾಕ್ತಾ ಇರ್ತಾರೆ ನೋಡಿ. ಈ ಥರ ಎಲ್ಲ ಇದ್ದರೆ ಹೆಂಗೆ ಯೂಸ್ ಮಾಡೋದು ನಿಮಗೆ? ಆದರೆ ಇದಿಷ್ಟನ್ನಂತೂ ಬಿಸಾಕ್ತೀನಿ ನಾನು, ಇದ್ರ ಜೊತೆ ಮಿಕ್ಸ್ ಮಾಡಲ್ಲ. ನೋಡಿ ಇಲ್ಲಿ ನೋಡಿ, ಅದೇನಿದೆ ಅಂದರೆ ಏನೋ ಗೊತ್ತಿಲ್ಲ, ಒಂಥರ ನನಗಂತೂ ಇಷ್ಟನೇ ಆಗ್ತಾಯಿಲ್ಲ. ನಾನು ಬೇರೆಯೇ ತರಿಸ್ಕೊಳ್ತೀನಿ. ಸ್ಟಾಕ್ ಅಂತೂ ಇಟ್ಟಿರ್ತೀನಿ, ತೀರಾ ಇಲ್ದಂಗೆಲ್ಲ ಖಾಲಿ ಮಾಡ್ಕೊಳ್ಳೋದಕ್ಕೆ ಹೋಗಲ್ಲ, ಇರೋದನ್ನು ಯೂಸ್ ಮಾಡ್ಕೊಳ್ತೀನಿ. ಇದನ್ನು ಮಾತ್ರ ಸ್ವಲ್ಪ ಫ್ರೀ ಇರೋ ಟೈಮಲ್ಲಿ ಇನ್ನೂ ನಿಧಾನಕ್ಕೆ ನೀಟಾಗಿ ನೋಡಿ ಚೆನ್ನಾಗಿರೋದನ್ನು ಮಾತ್ರ, ಫುಲ್ಲು ವೈಟ್ಗೆ ಚೆನ್ನಾಗಿರೋದು ಮಾತ್ರ ತೊಗೊಳ್ತೀನಿ, ಮಿಕ್ಕಿದ್ದೆಲ್ಲ ಬಿಸಾಕ್ತೀನಿ. ಈ ಥರದ್ದು ಏನಾದರೂ ನೋಡಿದ್ರೆ ಖಂಡಿತ ನನಗೆ ಯೂಸ್ ಮಾಡೋಕ್ಕಂತೂ ಇಷ್ಟ ಆಗಲ್ಲ. ಹೊಸ ಜಾಗ ಅಂತ ಏನಾದರೂ ಟ್ರೈ ಮಾಡೋಕ್ಕೆ ಹೋಗ್ತೀವಿ, ಕೆಲವು ಸಲ ಈ ಥರ ಆಗಿಬಿಡುತ್ತೆ. ಮತ್ತು ಅದು ಬಿಟ್ಟರೆ ಬೇರೆ ಐಟಮ್ ಎಲ್ಲ ತುಂಬ ಚೆನ್ನಾಗಿದೆ, ಕಾಳುಗಳು ಅದೆಲ್ಲ ತುಂಬ ಚೆನ್ನಾಗಿದೆ, ಕ್ಲೀನ್ ಮಾಡಿ ಪ್ಯಾಕ್ ಮಾಡಿರೋದು ಎಲ್ಲನೂ ಚೆನ್ನಾಗಿದೆ. ಏನಂದರೆ ನಾವು ಇಂಥ ಕಡೆ ಎಲ್ಲ ಹೋದಾಗ ಹೊಸದನ್ನ ಏನಾದರೂ ಟ್ರೈ ಮಾಡ್ಬೋದು, ಇಲ್ಲ ಅಂತಂದರೆ ನಾರ್ಮಲಾಗಿ ಹೋಗೋ ಅಂಗಡಿಗಳಲ್ಲಿ ಏನಿರುತ್ತೋ ಅದನ್ನು ತೊಗೊಂಡು ಬರ್ತಾ ಇರ್ತೀವಿ. ಇಲ್ಲಿ ಹೊಸ ಹೊಸದನ್ನೆಲ್ಲ ಟ್ರೈ ಮಾಡೋಣ ಅಂತ ಅನಿಸುತ್ತೆ. ದೀಪದ ಆಯಿಲನ್ನು ಯಾವ್ದು ಯೂಸ್ ಮಾಡ್ತೀರಾ ಅಂತ ಕೇಳ್ತಾ ಇದ್ರಲ್ಲ, ದೀಪಮ್ ಆಯಿಲು ಇದು ಬಾಟಲ್ನಲ್ಲೂ ಸಿಗುತ್ತೆ. ನಾನು ಯೂಶಲಾಗಿ ಬಾಟಲೇ ತೊಗೊಳ್ತಾ ಇದ್ದಿದ್ದು, ಈ ಸಲ ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ ನೋಡೋಣ ಅಂತ. ಇದರಲ್ಲಿ ಎಳ್ಳೆಣ್ಣೆನೂ ಸಿಗುತ್ತೆ, ಮತ್ತು 5 ಥರದ ಎಣ್ಣೆ ಮಿಕ್ಸ್ ಆಗಿರುತ್ತೆ ಅಂತ ಇದ್ರ ಮೇಲೆ ಕೊಟ್ಟಿದ್ದಾರೆ. ಹರಳೆಣ್ಣೆ, ಕೊಬ್ಬರಿ ಎಣ್ಣೆ, ಕಡಲೆಕಾಯಿ ಎಣ್ಣೆ, ಮತ್ತು ತೆಂಗಿನ ಎಣ್ಣೆ, ಈ ಥರದ್ದು ಹೊಂಗೆ ಎಣ್ಣೆ, ಈ ಥರದ್ದೆಲ್ಲ 5 ಎಣ್ಣೆ ಮಿಕ್ಸ್ ಆಗಿರೋದು ಅಂತ ಕೊಟ್ಟಿದ್ದಾರೆ. ನಾನು ಬಾಟಲ್ ತಗೋತಾ ಇದ್ದೆ, ಈ ಸಲ ಪ್ಯಾಕೆಟ್ ತೊಗೊಂಡು ಬಂದಿದ್ದೀನಿ, ಬಾಟಲ್ಗೆ ಹಾಕ್ಕೊಂಡು ಯೂಸ್ ಮಾಡೋಣ ಅಂತ 3 ಲೀಟ್ರ್ ತೊಗೊಂಡಿದ್ದೀನಿ. ಲಿಟ್ರಲಿ ನಮ್ಮ ಯಜಮಾನ್ರ ರಿಯಾಕ್ಷನ್ ನೋಡಿ, ಅವ್ರ ಫೇಸ್ ಎಕ್ಸ್ಪ್ರೆಷನ್ ನೋಡಿ ನಂಗೆ ತುಂಬ ನಗು ಬಂತು. ಹೊಸದೇನೋ ಟ್ರೈ ಮಾಡೋಣ ಅಂತ ಪುಳಿಯೋಗರೆ ಗೊಜ್ಜು ತೊಗೊಂಡು ಬಂದೆ, ಬಟ್ ಇಷ್ಟನೇ ಆಗಲಿಲ್ಲ.
ಹುಳಿನೇ ಇಲ್ಲ.
ಅಲ್ವಾ? ಹುಳಿನೇ ಇಲ್ಲ ಸ್ವಲ್ಪ. ಏನೋ ಒಂದ್ಸಲ ಟ್ರೈ ಮಾಡೋಣ ಅಂತ ತೊಗೊಂಡೆ. ನಾವಿನ್ನು ಸ್ವಲ್ಪ ಹುಣಸೆ ಹುಳಿ ಬೆಲ್ಲ ಎಲ್ಲ ಹಾಕಬೇಕು. ಪುಳಿಯೋಗರೆ ಒಂಥರ ಟೇಸ್ಟೂ ಬರ್ತಾ ಇಲ್ಲ ಅಲ್ಲ?
ಸ್ವಲ್ಪನೂ ಹುಳಿ ಇಲ್ಲ. ಬಿಸಿಲು ಹೆಂಗಿದೆ, ನಾರೋದ್ರೆ ತಿನ್ನೋಕ್ಕೆ ಆಗಲ್ಲ, ಏನು ಟೇಸ್ಟ್ ಬರಲ್ಲ ಬಾಯಿಗೆ. ಎಷ್ಟೋ ಸಲ ನಾವು ಈ ಥರ ಇನ್ಸ್ಟೆಂಟಾಗಿ ಸಿಗುವಂಥ ಗೊಜ್ಜು, ಪೌಡ್ರು ಎಲ್ಲನೂ ಕೂಡ ಟ್ರೈ ಮಾಡ್ತಾ ಇರ್ತೀವಲ್ವ, ಅದೇ ರೀತಿಲೇ ಈ ಸಲ MTRದು ಈ ಒಂದು ಪುಳಿಯೋಗರೆ ಗೊಜ್ಜನ್ನು ಟ್ರೈ ಮಾಡೋಣ ಅಂದ್ಕೊಂಡೆ. ಲಾಸ್ಟ್ ಟೈಮು ಮೇಲ್ಕೋಟೆ ಪುಳಿಯೋಗರೆ ಗೊಜ್ಜನ್ನು ಟ್ರೈ ಮಾಡಿದೆ, ತುಂಬ ಚೆನ್ನಾಗಿತ್ತು. ದೇವಸ್ಥಾನದ ಪ್ರಸಾದದ ಥರನೇ ಇತ್ತು. ಆ ಥರ ನೋಡೋಣ, ಟೇಸ್ಟ್ ಡಿಫ್ರೆಂಟಾಗಿರ್ಬೋದು ಅಂದ್ಕೊಂಡು ತೊಗೊಂಡು ಬಂದೆ. ಬಟ್ ಸ್ವಲ್ಪನೂ ಇಷ್ಟ ಆಗಲಿಲ್ಲ. ಅದಕ್ಕಿನ್ನೂ ಸ್ವಲ್ಪ ನಾವು ಹುಳಿ ಮತ್ತು ಬೆಲ್ಲ ಎಲ್ಲ ಸೇರಿಸ್ಬೇಕಿತ್ತು. ನೋಡೋಣ, ಇನ್ನೊಂದು ಸಲ ಇನ್ನೂ ಸ್ವಲ್ಪ ಇಟ್ಟಿದ್ದೀನಿ ಗೊಜ್ಜು, ನೆಕ್ಸ್ಟ್ ಟೈಮ್ ಮಾಡುವಾಗ ಆ ಥರ ಮಾಡ್ಕೊಂಡ್ರೆ ಆಯಿತು ಅಂತ ಹೇಳಿ ತೆಗೆದಿಟ್ಟೆ. ಟಿಫನ್ ಎಲ್ಲ ಮುಗಿಸ್ಕೊಂಡು ಈಗ ಈ ಎಕ್ಕದ ಎಲೆನೆಲ್ಲ ಕಟ್ ಮಾಡಿ ನೀರಲ್ಲಿ ಹಾಕಿ ಇಟ್ಬಿಡೋಣ. ಯಾಕಂದರೆ ಎಲೆ ಮೇಲೆಲ್ಲ ಸ್ವಲ್ಪ ಧೂಳಿತ್ತು, ಹಾಗಾಗಿ ನಾಳೆ ದೀಪ ಹಚ್ಚೋದಕ್ಕೆ, ಸ್ನಾನಕ್ಕೆ ಎಲ್ಲ ಬೇಕು. ಹಾಗೆ ಸ್ವಲ್ಪ ಹೂವು ಇರೋದನ್ನೇ ತೊಗೊಂಡು ಬಂದಿದ್ರು. ಇಲ್ಲೇ ಗಿಡಗಳು ಸಿಕ್ಕಾಪಟ್ಟೆ ಬೆಳೆದಿದೆ, ಅಲ್ಲೇ ಕಟ್ ಮಾಡಿ ತಂದ್ಕೊಟ್ರು. ಈ ವರ್ಷ ದುಡ್ಡು ಕೊಡದೆ ಫ್ರೀಯಾಗಿ ಸಿಕ್ಕಿರೋದು ನಮಗೆ. ದುಡ್ಡು ಕೊಟ್ಟರು ಕೂಡ ಇಷ್ಟು ಫ್ರೆಶ್ ಆಗಿರೋದು ಸಿಗೋದಿಲ್ಲ. ಒಂದು ಕಡ್ಡಿಗೆ 15 ರೂಪಾಯಿ, 20 ರೂಪಾಯಿ ಹೇಳ್ತಾರೆ. ಏನು ಮಾಡೋಕ್ಕಾಗಲ್ಲ, ಇದು ಅವ್ರಿಗೂ ಒಂದು ವ್ಯಾಪಾರದ ಸೀಸನ್ನು. ಈ ಸಲ ಇಲ್ಲೇ ನಮ್ಮ ಮನೆ ಹತ್ರನೇ ದೊಡ್ಡ ದೊಡ್ಡ ಗಿಡಗಳೇ ಬೆಳೆದಿತ್ತು. ಅಲ್ಲೇ ಸ್ವಲ್ಪ ಚೆನ್ನಾಗಿರುವಂಥ ಎಲೆಗಳನ್ನೆಲ್ಲ ಕಟ್ ಮಾಡಿ ಹೂಗಳು ಇರೋ ಥರನೇ ತೊಗೊಂಡು ಬಂದಿದ್ರು. ಈಗ ಅದನ್ನೆಲ್ಲ ನೋಡಿ ಬಿಡಿಸಿ ಎಲೆನೆಲ್ಲ ನೀರಲ್ಲಿ ಹಾಕಿಡೋಣ ಅಂತ ಈ ಥರ ಕಟ್ ಮಾಡಿ ಇಡ್ತಾ ಇದ್ದೀನಿ. ತುಂಬ ಧೂಳಿದೆ, ಹಾಗಾಗಿ ಎಲ್ಲ ಕಟ್ ಮಾಡಿ ಇಡ್ತಾ ಇದ್ದೀನಿ. ಇದು ಕೂಡ ನಾಳೆ ಪೂಜೆಗೆ, ಸ್ನಾನಕ್ಕೆ ಎಲ್ಲ ಬೇಕಾಗಿರೋದ್ರಿಂದ ಒಂದಿನ ಮೊದಲೇ ರೆಡಿ ಮಾಡಿ ಇಟ್ಕೋತಾ ಇದ್ದೀನಿ. ಇವತ್ತು ಶನಿವಾರ. ಇಷ್ಟೆಲ್ಲ ಕೆಲಸ ಮುಗಿದ್ಮೇಲೆ ಪೂಜಾ ರೂಮೆಲ್ಲ ಕ್ಲೀನ್ ಮಾಡಿ, ಪೂಜಾ ಸಾಮಾನೆಲ್ಲ ತೊಳೆದು ರೆಡಿ ಮಾಡಿ ಜೋಡಿಸಿಟ್ಟಿದ್ದೀನಿ. ನಾಳೆಗೆ ಒಂದು ಹೊಸ ಸೀರೆ ಹಾಕೊಳ್ಳೋಣ ಅಂತೇಳಿ ನಂದು ಒಂದು ಬ್ಲೌಸು ಸ್ಟಿಚ್ ಮಾಡ್ಕೋಬೇಕಿತ್ತು. ಅದ್ರ ಜೊತೆಗೆ ಒಂದಷ್ಟು ಹೊಸ ಡ್ರೆಸ್ಗಳನ್ನ ಸ್ಟಿಚ್ ಹಾಕೋದಕ್ಕೆ ಕೊಟ್ಟಿದ್ರು. ಅದೆಲ್ಲ ಈಗ ಕುತ್ಕೊಂಡು ಸ್ಟಿಚ್ ಮಾಡ್ತಾ ಇದ್ದೀನಿ. ಎಲ್ಲ ಕೆಲಸ ಮುಗಿಯೋಷ್ಟೊತ್ತಿಗೆ 4 ಗಂಟೆ ಆಯಿತು. 4 ಗಂಟೆ ಮೇಲೆ ಕೂತ್ಕೊಂಡು ಸ್ಟಿಚಿಂಗ್ ಕೆಲಸ ಮಾಡ್ತಾ ಇದ್ದೀನಿ. ಅಡುಗೆ ಕೆಲಸ ಎಲ್ಲ ಆಗಿರೋದ್ರಿಂದ 4 ಗಂಟೆ ಕೂತ್ಕೊಂಡ್ರೆ 8 ಗಂಟೆ ತನಕ ಸ್ಟಿಚಿಂಗ್ ಕೆಲಸ ಎಲ್ಲ ಮಾಡ್ಕೊಳ್ತಾ ಇರ್ತೀನಿ. ಇನ್ನೇನಾದರೂ ಸ್ವಲ್ಪ ರೆಡಿ ಮಾಡ್ಕೊಳ್ಳೋದಿದ್ರೆ ಆಮೇಲೆ ಎದ್ದು ನಾನು ಮಾಡ್ಕೊಳ್ತಾ ಇರ್ತೀನಿ. ನನ್ನ 2 ದಿನದ ರೊಟೀನ್ನ ಶೇರ್ ಮಾಡಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿದ್ದಕ್ಕೆ ಧನ್ಯವಾದ. ವಿಡಿಯೋ ಹೇಗೆ ಅನ್ನಿಸ್ತು ಅನ್ನೋದನ್ನು ಕಮೆಂಟಲ್ಲಿ ತಿಳಿಸಿ, ಆಯಿತಾ?